Hi hello friends, welcome back my YouTube channel. ಎಲ್ಲರೂ ಹೇಗಿದ್ದೀರಿ? I hope ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು ನಾನು ಕೂರ್ಗ್ ಸ್ಟೈಲ್ ಕಣಿಲೆ ಪಲ್ಯ ಹೇಗೆ ಮಾಡೋದು ಅಂತ ನಾನು ಹೇಳಿಕೊಡ್ತೇನೆ ನೋಡಿ. ಕಣಿಲೆ ಅಂದರೆ ಗೊತ್ತಿದೆಯಾ ನಿಮಗೆ? ಬಿದಿರಿನಲ್ಲಿ ಆಗ್ತದೆ. ಇಲ್ಲಿ ನನಗೆ ಆಲ್ಮೋಸ್ಟ್ ಸಿಕ್ಕಲಿಲ್ಲ ಕಾಸರಗೋಡಲ್ಲಿ, ಕೇರಳದಲ್ಲಿ. ಅಲ್ಲಿ ನಾನು ತವರು ಮನೆಯಿಂದ ತಂದದ್ದು ನಾನು. ನೋಡಿ ಹೇಗಿದೆ ಅಂತ ಬನ್ನಿ ನೋಡಿ ಬರುವ, ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಕಣಿಲೆನ 3 ದಿವಸ ನೀರಲ್ಲಿ ಹಾಕಿಡಬೇಕು. ಕಣಿಲೆನ ಬಿದಿರಿಂದ ಕಡಿದು ತಂದು ಕೊಚ್ಚಿಬಿಟ್ಟು 3 ದಿವಸ ನೀರಲ್ಲಿ ನೆನೆ ಹಾಕಿಡಬೇಕು. ನೆನೆ ಹಾಕಿಟ್ಟು 3 ದಿವಸ ಆದಮೇಲೆ ನಾನು ತೆಗೆದದ್ದು. ಹಾಗೆ ನೀರನ್ನು ಕಣಿಲೆನ ತೊಳ್ಕೊಂಡೆ, ಹಾಗೆ ಕಡಲೆ ಸಹ ವಾಶ್ ಮಾಡಿಕೊಂಡೆ. ಹಾಗೆ ಈಗ ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಕಣಿಲೆ, ಕಡಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ವಿಶಿಲ್ ಹಾಕ್ಸ್ಬೇಕು. 3 ವಿಶಿಲ್ ಹಾಕ್ಸ್ಬೇಕು. ವಿಶಿಲ್ ಹಾಕಿಸ್ತಾ ಇದ್ದೇನೆ, ಕುಕ್ಕರ್ ಮುಚ್ಚಿಡ್ತಾ ಇದ್ದೇನೆ. ಹಾಗೆ 3 ವಿಶಿಲಾದ ನಂತರ, 3 ವಿಶಿಲಾದ ನಂತರ ಸಾಸಿವೆ ಮತ್ತು ಒಗ್ಗರಣೆಗೆ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಹಾಗೆ ನೀರುಳ್ಳಿ. ಬಾಣಲಿ ಇಟ್ಟಿದ್ದೇನೆ. ಬಾಣಲಿ ಸ್ವಲ್ಪ ಬಿಸಿಯಾದ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು ಒಗ್ಗರಣೆಗೆ. ಸ್ವಲ್ಪ ಜಾಸ್ತಿ ಹಾಕ್ತೇನೆ, ಕಣಿಲೆಗೆ ಸ್ವಲ್ಪ ಜಾಸ್ತಿ ಬೇಕು. ಅದರಿಂದ ಸ್ವಲ್ಪ ಕಾಯಬೇಕು. ಕಾದ ಮೇಲೆ ಸ್ವಲ್ಪ ಸಾಸಿವೆ, ಒಂದು ಸ್ಪೂನ್ ಸಾಸಿವೆ, ಇದು ಪಟ ಪಟ ಉರಿದ ನಂತರ ಬೆಳ್ಳುಳ್ಳಿ ಹಾಕಬೇಕು. ಬೇವಿನ ಸೊಪ್ಪು, ಕೊಯ್ದಿಟ್ಟ ನೀರುಳ್ಳಿ, ಚೆಂದ ಫ್ರೈ ಆಗಬೇಕು. ಬೇಯಿಸಿಟ್ಟಿದ್ದೇನೆ ಬೆಳಗ್ಗೆಯ.
ಕಡಲೆ ಮತ್ತು ಕಣಿಲೆನ ಬೆಳಗ್ಗೆ ಬೇಯಿಸಿಟ್ಟಿದ್ದೆ, ಅದನ್ನು ಹಾಕಿ ಒಗ್ಗರಣೆ ಮಾಡಿದ್ದ ಇದಕ್ಕೆ ಕಡಲೆ ಕಣಿಲೆನ ಹಾಕ್ತಾ ಇದ್ದೇನೆ. ಸ್ವಲ್ಪ ಅರಶಿನ, ಮೆಣಸಿನ ಹುಡಿ, ಸ್ವಲ್ಪ ಮಿಕ್ಸ್ ಮಾಡುವ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ. ಇವಾಗ ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ, ತಿರುಗಿಸ್ಕೊಳ್ಳುವ. ಕಣ್ಣಿಗೆ ಸಹ ಪಲ್ಯ ರೆಡಿಯಾಗಿದೆ ನೋಡಿ.